Hi guys, welcome to our channel. Today's recipe ಶೇಂಗಾ ಮಸಾಲ ಪುಡಿ. ಈ ಮಸಾಲ ಪುಡಿನ ಯಾವ ಪಲ್ಯಕ್ಕೆ ಉಪಯೋಗಿಸಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಇದನ್ನು ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ ರೀ. ಈ ಶೇಂಗಾ ಮಸಾಲ ಪುಡಿಗೆ ಬಳಸುವ ಸಾಮಗ್ರಿಗಳನ್ನು ಒಂದ್ಸತ ನೋಡ್ಕೊಳ್ಳೋಣ ಬನ್ನಿ.
ಮೊದಲಿಗೆ ಒಣ ಕೊಬ್ಬರಿನ ನಾನು ತುರಿದು ಇಟ್ಕೊಂಡೀನಿ ರೀ. ಒಂದು ಬಟ್ಟಲ್ದಷ್ಟು ಒಣ ಕೊಬ್ಬರಿನ ತೊಗೊಂಡೀನಿ ರೀ. ಒಂದು ಬಟ್ಟಲು ಶೇಂಗಾ ತೊಗೊಂಡೀನಿ ರೀ. ಒಂದು ಅರ್ಧ ಬಟ್ಟಲ್ದಷ್ಟು ಎಳ್ಳು ತೊಗೊಂಡೀನಿ ರೀ. 4 ಟೇಬಲ್ ಸ್ಪೂನ್ ಧನಿಯಾ ಬೀಜ ತೊಗೊಂಡೀನಿ ರೀ. ಲವಂಗ, ದಾಲ್ಚಿನ್ನಿ, ಮೆಣಸು ಮತ್ತು ಸ್ಟಾರು ಮತ್ತು 2 ಟೇಬಲ್ ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನ್ ಅಜ್ವಾನ ಇಷ್ಟು ತೊಗೊಂಡೀನಿ ರೀ. ಮೊದಲಿಗೆ ನಾನು ಒಂದು ಕಡಾಯಿನ ಇಟ್ಕೊಂಡೀನಿ ರೀ. ಕಡಾಯಿ ಬಿಸಿ ಆದ ನಂತರ ಚಕ್ಕಿ, ಲವಂಗ, ಮೆಣಸು ಇವೆಲ್ಲನೂ ಹಾಕ್ಕೊಂಡು ಚಂದತ್ನಾಗೆ ಸಣ್ಣ ಉರಿಯಲ್ಲಿನೇ ಹುರ್ಕೋಬೇಕ್ರಿ. ಆಮೇಲೆ ಧನಿಯಾನ ಇದರಲ್ಲಿನೇ ಹಾಕಿ ಸಣ್ಣ ಉರಿನ ಇಟ್ಟು ಹುರ್ಕೋಬೇಕ್ರಿ. ನೋಡಿರಿ, ಈ ರೀತಿಯಾಗ ಚಂದತ್ನಾಗೆ ಫ್ರೈ ಮಾಡ್ಬೇಕ್ರಿ. ಫ್ರೈ ಆದ ನಂತರ ನೋಡಿರಿ, ಈ ರೀತಿ ಒಳಗೆ ಕಾಣಿಸುತ್ತೆ ರೀ. ಆಮೇಲೆ ಸೈಡಿಗೆ ಎತ್ತಿಟ್ಕೊಂಡೀನಿ ರೀ. ನಂತರ ಎಳ್ಳನ್ನು ಹುರ್ಕೋಬೇಕ್ರಿ. ಎಳ್ಳು ಕೂಡ ಹಸಿ ವಾಸನೆ ಹೋಗುವರೆಗೂ ಚಂದತ್ನಾಗೆ ಹುರ್ಕೋಬೇಕ್ರಿ. ಆಮೇಲೆ ಹುರಿದ ನಂತರ ಎಳ್ಳನ್ನು ಕೂಡ ನಾವು ಇದರಲ್ಲಿನೇ ಹಾಕ್ಕೊಂಡು ಇಟ್ಕೊಂಡೀನಿ ರೀ ಸೈಡಿಗೆ. ನೋಡಿರಿ, ಎಲ್ಲನೂ ಈ ರೀತಿಯಾಗ ಒಂದೇ ಕಡೆ ಇಟ್ಕೋಬೇಕ್ರಿ. ಇಟ್ಕೊಂಡು ಮತ್ತು ಆ ಕಡಾಯಿ ಒಳಗೆ ನಾನು ತುರಿದ ಕೊಬ್ಬರಿನ ಹಾಕ್ಕೊಂಡೀನಿ ರೀ. ಕೊಬ್ಬರಿನೂ ಕೂಡ ಸಣ್ಣ ಉರಿಯಲ್ಲಿನೇ ಹುರ್ಕೋಬೇಕ್ರಿ. ದಪ್ಪ ಉರಿಯಲ್ಲಿ ಹುರ್ಕೊಳ್ಳೋದ್ರಿಂದ ಕೊಬ್ಬರಿ ಲಘುನೇ ಹೊತ್ತೋ ಚಾನ್ಸ್ ಇರುತ್ತೆ ರೀ. ಹಾಗಾಗಿ ಸಣ್ಣ ಉರಿಯಲ್ಲಿನೇ ಹುರ್ಕೋಬೇಕ್ರಿ. ನಂತರ ಈ ರೀತಿಯಾಗಿ ಕಾಣಿಸುತ್ತೆ ನೋಡ್ರಿ. ಕೊಬ್ಬರಿ ಹುರಿದ ನಂತರ ಕೊಬ್ಬರಿನೂ ಕೂಡ ಸೈಡಿಗೆ ಎತ್ತಿಟ್ಕೋತೀನಿ ರೀ. ಆಮೇಲೆ ಶೇಂಗಾನ ಹಾಕ್ಕೊಂಡು ಶೇಂಗಾ ಕೂಡ ದಪ್ಪ ಉರಿಯಲ್ಲಿ ಹುರ್ಕೋಬೇಕಾಗತ್ತೆ ರೀ. ಯಾಕಂದರೆ ಶೇಂಗಾ ಬೀಜ ದಪ್ಪ ಇರ್ತಾವಲ್ರಿ, ಲಘು ಹುರಿಯಂಗಿಲ್ಲ ರೀ. ಹಾಗಾಗಿ ದಪ್ಪ ಉರಿ ಇಟ್ಕೊಂಡು ಶೇಂಗಾ ಬೀಜನ ಹುರ್ಕೊಳ್ಬೇಕ್ರಿ. ನೋಡಿರಿ, ಶೇಂಗಾ ಬೀಜ ಕೂಡ ಹುರಿದವ್ರಿ. ಮೊದಲಿಗೆ ನಾನು ಮಿಕ್ಸರ್ ಜಾರ್ ತೊಗೊಂಡು ಅದರಲ್ಲಿ ಶೇಂಗಾನ ರುಬ್ಕೋತೀನಿ ರೀ. ಯಾಕೆಂದರೆ ಶೇಂಗಾ ದಪ್ಪ ಇರುವ ಕಾರಣ ಲಘು ಸಣ್ಣ ಆಗಲ್ಲ ಅಂಥೇಳಿ ಫಸ್ಟ್ ನಾನು ಶೇಂಗಾನ ಅರ್ಧ ರುಬ್ಕೊಂಡು ಆನಂತರ ಇದಕ್ಕೆ ಹುರಿದ ಕೊಬ್ಬರಿ ಕೂಡ ಹಾಕ್ಕೊಳ್ತೀನಿ ರೀ. ಕೊಬ್ಬರಿ ಕೂಡ ಸಣ್ಣಗೆ ರುಬ್ಕೋತೀನಿ ರೀ. ಆಮೇಲೆ ನೋಡಿರಿ, ಎಷ್ಟು ಚಂದ ಕಾಣ್ಸಕತ್ತದ್ರಿ. ನಂತರ ಇದಕ್ಕೆ ಎಳ್ಳ, ಲವಂಗ, ದಾಲ್ಚಿನ್ನಿ, ಮೆಣಸು, ಧನಿಯಾ ಇವೆಲ್ಲನೂ ಕೂಡ ಒಮ್ಮೆಲೆ ಹಾಕ್ಕೊಂಡು ಸಣ್ಣಗೆ ರುಬ್ಕೋಬೇಕ್ರಿ. ರುಬ್ಕೊಂಡಾದ ನಂತರ ಈ ರೀತಿಯೊಳಗೆ ಕಾಣಿಸುತ್ತೆ ನೋಡ್ರಿ. ಆಯಿತು ನೋಡ್ರಿ, ಇದು ಶೇಂಗಾ ಬೀಜದ ಪೌಡ್ರ್ ಎಷ್ಟು ಚಂದ ಆಗೈತ್ರಿ.
ನೋಡಿರಿ ಎಷ್ಟು ಸಣ್ಣಗೆ ರುಬ್ಕೊಂಡಿನ್ರಿ. ನೀವು ತರಿ ತರಿಯಾಗಿ ಬೇಕಾದರೂ ಕೂಡ ರುಬ್ಕೋಬಹುದ್ರಿ. ನಮಗೆ ಸಣ್ಣನೇ ಇಷ್ಟ ಅಂತೇಳಿ ನಾ ಸಣ್ಣ ರುಬ್ಬಿನ್ರಿ. ಈ ಶೇಂಗಾ ಮಸಾಲ ಪುಡಿನ ನಾವು ಅಡಗೈ ಬದ್ನಿಕಾಯಿ ಮಾಡ್ತೀವಿ ನೋಡ್ರಿ, ಅದಕ್ಕೂ ಹಾಕ್ಕೊಳ್ಬಹುದ್ರಿ. ಮತ್ತು ಹೀರೆಕಾಯಿ ಅಡ್ಗೈ ಮಾಡೋಕ್ಕೆ ಹಾಕ್ಕೊಳ್ಬಹುದ್ರಿ. ಮತ್ತು ರೆಸ್ಟೋರೆಂಟ್ ಸ್ಟೈಲ್ದು ಯಾವುದಾದ್ರೂ ಭಾಜಿ ಮಾಡ್ಬೇಕಂದ್ರೂ ಈ ಮಸಾಲಾನ ಯೂಸ್ ಮಾಡ್ಬೋದ್ರಿ. ನಿಮಗೆ ಖಾರ ಹೆಚ್ಚಾಗಿ ಬೇಕಂದರೆ ಲವಂಗ, ದಾಲ್ಚಿನ್ನಿ ಮೆಣಸನ್ನ ಇನ್ನೂ ಹೆಚ್ಚಾಗಿ ಹಾಕ್ಕೊಳ್ಬಹುದ್ರಿ. ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಧನ್ಯವಾದಗಳು ರೀ.